ಹಾಯ್ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯ. ಇವತ್ತು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ದೇವಸ್ಥಾನದಲ್ಲೂ ಇವತ್ತು ತುಂಬ ರಶ್ ಇರುತ್ತೆ. ಈಶ್ವರ ದೇವಸ್ಥಾನ ಮತ್ತು ಮಹದೇಶ್ವರ ಶನಿಮಹಾತ್ಮ ದೇವಸ್ಥಾನ ಎಲ್ಲ ದೇವಸ್ಥಾನದಲ್ಲೂ ಕೂಡ ಇವತ್ತು ರಶ್ ಇರುತ್ತೆ. ನಾವಿಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಒಳಗಡೆ ಹೋಗೋಕ್ಕೆ ಅರೇಂಜ್ಮೆಂಟ್ ಹೇಗೆ ಮಾಡಿದೆ, ಒಳಗಡೆ ಅಷ್ಟೊಂದು ರಶ್ ಇದೆ. ಮತ್ತು ಎರಡೂವರೆ ಪೂಜೆ ಇಟ್ಟಿದ್ದಾರೆ. ಎರಡೂವರೆಗೆ ಅಭಿಷೇಕ ನಡೆಯುತ್ತೆ ಇಲ್ಲಿ. ಹೊರಗಡೆ ಜನ ಬರ್ತಾ ಇಲ್ಲ, ಒಳಗಡೆ ತುಂಬ ರಶ್ ಆಗಿದೆ ನೋಡಿ. ಅಭಿಷೇಕಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ದಾರೆ. ಎರಡೂವರೆ ಎರಡು ಕಾಲ್ಗೆ ಅಭಿಷೇಕ ನಡೆಯುತ್ತೆ ಇಲ್ಲಿ. ಎರಡೂವರೆ ಪೂಜೆ ಅಭಿಷೇಕ ಎಲ್ಲ ಕೂಡ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಮತ್ತೆ ನೋಡಿ ಹುಲಿ ವಾಹನ ಇದೇ ಮೆರವಣಿಗೆ ಮಾಡೋದು ಮಹದೇಶ್ವರ ಹಬ್ಬ ಇದ್ದಾಗ. ಇದು ಹೊರಗಡೆ ವರ್ಷಕ್ಕೊಂದ್ಸಲಿ ಹೊರಗಡೆ ತಂದು ಈ ಥರ ಇಡ್ತಾರೆ ಹೊರಗಡೆ. ಇದಕ್ಕೆ ಪೂಜೆ ಮಾಡಿ ಇಟ್ಟಿದ್ದಾರೆ ನೋಡಿ. ಅದಕ್ಕೆ ವಿಡಿಯೋ ಮಾಡಿ ನೋಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಾಕ್ತಾಯಿದ್ದೀನಿ. ಇದನ್ನೇ ವರ್ಷ ವರ್ಷವೂ ಮೆರವಣಿಗೆಗೆ ಕೂಡ ಇಟ್ಟೇ ಇಟ್ಟಿರ್ತಾರೆ. ಇದನ್ನು ವರ್ಷಕ್ಕೊಂದ್ಸಲಿ ಹೊರಗಡೆ ತೆಗೆಯೋದು. ಇದನ್ನು ಹುಲಿ ವಾಹನ ಮಹದೇಶ್ವರ ಕೂತಿರೋದು ನೋಡಿ. ಫುಲ್ಲು ದೇವಸ್ಥಾನ ತೋರಿಸ್ತೀನಿ. ಇದ್ರ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಾಕಿದ್ದೆ. ಅದು ವಿಡಿಯೋದಲ್ಲಿ ನೋಡಿ ದೇವರು ಹೇಗಿದೆ ಅಂತ. ಇದರಲ್ಲಿ ರಶ್ ಇದೆ ಅಲ್ವಾ, ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕಿದ್ದೀನಿ.
ಆಮೇಲೆ ಇದಕ್ಕೆ ಉಪವಾಸ ಇರೋರಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಅದನ್ನು ಕೂಡ ಕೊಟ್ಟರು ಪ್ರಸಾದನ. ನಾವು ಬೆಳಗ್ಗೆ ತನಕ ತಿನ್ನಲ್ಲ ಯಾವುದನ್ನು ಕೂಡ ಅಂದ್ಬಿಟ್ಟು ನಾವಂತೂ ಇಸ್ಕೊಳ್ಳಿಲ್ಲ. ಇದು ದೀಪ ಎಲ್ಲ ಹಚ್ಚಿ ಮುಗ್ದೋಗಿತ್ತು. ನಾವು ಹತ್ತುವರೆ ಹನ್ನೊಂದು ಗಂಟೆ ಬಂದಾಗ ಇಲ್ಲಿಗೆ ಅಲ್ಲಿ ಏಳು ಗಂಟೆ ಆರೂವರೆ ಏಳು ಗಂಟೆಗೆ ದೀಪ ಎಲ್ಲ ಹಚ್ಚಿರ್ತಾರೆ. ಲಿಂಗ ಬಿಟ್ಟು ಕೂಡ ಹಚ್ಚಿದ್ದಾರೆ. ದೊಡ್ಡ ಲಿಂಗ ಮತ್ತು ಚಿಕ್ಕ ಲಿಂಗ ಮತ್ತು ಡಿಸೈನ್ ಮಾಡಿದ್ದಾರೆ ಎಲ್ಲ. ತುಂಬ ದೀಪ ಹಚ್ಚಿದಾಗ ಬರಬೇಕಾಗಿತ್ತು, ನಾನು ಮಿಸ್ ಮಾಡಿಕೊಂಡೆ. ಮುಂದಿನ ವರ್ಷದಲ್ಲಿ ತೋರಿಸ್ತೀನಿ ಯಾವ ಥರ ದೀಪ ಹಚ್ಚುತ್ತಾರೆ ಅಂತ. ಮತ್ತು ಇಲ್ಲಿ ಭರತನಾಟ್ಯನೂ ಕೂಡ ನಡೀತಾ ಇದೆ ನೋಡಿ. ಬೆಳಗ್ಗೆ ತನಕನೂ ಕೂಡ ಭರತನಾಟ್ಯ ಮುಗಿದ ಮೇಲೆ ಮತ್ತು ಸಾಂಗ್ಗಳು ಮತ್ತು ಮಹದೇಶ್ವರ ಸಾಂಗ್ಗಳು ಬೆಳಗ್ಗೆ ಐದು ಗಂಟೆ ತನಕನೂ ಎರಡು ಅವರ್ ಎರಡು ಅವರ್ ಎರಡು ಅವರ್ ಬಿಟ್ಟು ಬಿಟ್ಟು ಬೇರೆ ಬೇರೆಯವ್ರು ಬಂದು ನಡೆಸ್ಕೊಡ್ತಾರೆ ಪ್ರೋಗ್ರಾಮ. ಚೆನ್ನಾಗಿ ಮಾತ್ರ ನಡೆಸ್ಕೊಡ್ತಾರೆ. ತುಂಬ ಜನನೂ ಕೂತಿದ್ದಾರೆ. ಮಿನಿಮಮ್ ಒಂದು ಎರಡು ಮೂರು ಗಂಟೆ ತನಕ ತುಂಬ ಜನ ಇರ್ತಾರೆ, ಆಮೇಲೆ ಕಮ್ಮಿ ಜನ ಆಗಿಬಿಡ್ತಾರೆ. ಚೆನ್ನಾಗಿ ಅರೇಂಜ್ಮೆಂಟ್ ಮಾಡವ್ರೆ ಒಟ್ಟಿನಲ್ಲಿ. ಬೋರೇನು ಆಗಲ್ಲ ಬೆಳಗ್ಗೆ ತನಕನೂ ಕೂಡ. ಭರತನಾಟ್ಯ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವ್ರನ್ನೂ ಕೂಡ ಕರೆಸ್ಕೊಂಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಮತ್ತು ಸ್ಕೂಲ್ ಹುಡುಗರು ಕೂಡ ಬಂದು ನಡೆಸ್ಕೊಟ್ವಿ ಒಂದು ಸ್ವಲ್ಪ. ಅದನ್ನು ವೀಡಿಯೋ ಮಾಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿ ಮಾಡಿದ್ರು, ಅದರಿಂದ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ವರ್ಷಕ್ಕೊಂದು ಸಲ ಶಿವರಾತ್ರಿ ಹಬ್ಬ ಬರೋದ್ರಿಂದ ವರ್ಷಕ್ಕೊಂದು ಸಲ ನಾವು ನಿದ್ದೆಯನ್ನು ಮಾಡ್ದೇ ಬಿಟ್ಟು ಶಿವನ ಜಪ ಮಾಡಿ ಅವರನ್ನು ಕಾಯೋದು ನಾವು. ಅವರು ನಮ್ಮನ್ನು ವರ್ಷ ಎಲ್ಲ ಕಾಯ್ತಾರೆ. ಆದ್ದರಿಂದ ಒಂದು ದಿನ ನಿದ್ದೆಗೆಟ್ಟು ಉಪವಾಸ ಮಾಡಿ ಶಿವನ ಜಪ ಮಾಡಿ ಮಾಡಿದ್ರೆ ಅವನಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಷ್ಟು ನನಗೆ ಇದ್ರ ಅನುಭವ ಗೊತ್ತಿಲ್ಲ. ಒಟ್ನಲ್ಲಿ ನಾವು ವರ್ಷ ವರ್ಷವೂ ಕೂಡ ಇದೇ ಥರ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಉಪವಾಸ ಮಾಡಿಕೊಂಡು ಜಾಗರಣೆ ಮಾಡಿಕೊಂಡು. ಮತ್ತು ಶಿವರಾತ್ರಿ ಹಬ್ಬದ ದಿನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನೂರ ಒಂದು ಸಲ ಹೇಳಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಪೆನ್ನಲ್ಲೂ ಕೂಡ ನೂರ ಒಂದು ಸಲ ಬರ್ದು ಅದು ದೇವರ ಮುಂದೆ ಇಟ್ಟು ಅವರು ಕೈಲಿ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ನಾವು ಕೂಡ ಅದನ್ನೇ ಉಪವಾಸ ಮಾಡಿದ್ದೀವಲ್ವ, ಅವತ್ತು ವರ್ಷಕ್ಕೊಂದ್ಸಲ ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ನಾವು ಕೂಡ ಮಾಡಿ ಶಿವನ ಮುಂದೆ ಇಟ್ಟಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.